ಪ್ರಶ್ನೆ ಒಂದು: ಪುರಿಯಲ್ಲಿರುವ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರರ ರಥಗಳ ಸಾರಥಿಗಳು ಯಾರು? ಉತ್ತರ: ಮಾತಲಿ, ದಾರುಕ, ಅರ್ಜುನ. ಪ್ರಶ್ನೆ ಎರಡು: ದುಷ್ಯಂತ ಶಕುಂತಲೆಯ ಮಗ ಭರತನ ಬಾಲ್ಯದ ಹೆಸರು ಏನು? ಉತ್ತರ: ಸರ್ವದಮನ. ಪ್ರಶ್ನೆ ಮೂರು: ಶ್ರೀಕೃಷ್ಣನು ಯಾವ ಅಸುರನನ್ನು ಕೊಂದು ಅವನ ವಶದಲ್ಲಿದ್ದ ಹದಿನಾರು ಸಾವಿರ ನಾರಿಯರನ್ನು ರಕ್ಷಿಸಿದನು? ಉತ್ತರ: ನರಕಾಸುರ. ಪ್ರಶ್ನೆ ನಾಲ್ಕು: ಭಗವಾನ್ ವಿಷ್ಣುವಿನ ಕಿವಿಯ ಮೇಣದಿಂದ ಜನಿಸಿದ ಇಬ್ಬರು ಅಸುರರು ಯಾರು? ಉತ್ತರ: ಮಧು, ಕೈಟಭ. ಪ್ರಶ್ನೆ ಐದು: ಕೌಟಿಲ್ಯನ ಅರ್ಥಶಾಸ್ತ್ರದ ಮೂಲ ಹಸ್ತಪ್ರತಿಯನ್ನು ಯಾವ ಸಂಸ್ಥೆಯಲ್ಲಿ ಇರಿಸಲಾಗಿದೆ? ಉತ್ತರ: ಓರಿಯೆಂಟಲ್ ಸಂಶೋಧನಾ ಸಂಸ್ಥೆ, ಮೈಸೂರು. ಪ್ರಶ್ನೆ ಆರು: Ramayana ದಲ್ಲಿ ಲಂಕಾದಹನ ಯಾವ ಕಾಂಡದಲ್ಲಿ ಉಲ್ಲೇಖವಾಗಿದೆ? ಉತ್ತರ: ಸುಂದರಕಾಂಡ. ಪ್ರಶ್ನೆ ಏಳು: ವಾಮನನಿಗೆ ನೀಡಿದ ವಾಗ್ದಾನವನ್ನು ಹಿಂತೆಗೆದುಕೊಳ್ಳುವಂತೆ ಬಲಿ ಮಹಾರಾಜರಿಗೆ ಸಲಹೆ ನೀಡಿದವರು ಯಾರು? ಉತ್ತರ: ಶುಕ್ರಾಚಾರ್ಯ. ಪರಿಕಲ್ಪನೆ ಎಂ ವೆಂಕಟೇಶ ಶೇಷಾದ್ರಿ.